ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಲಕ್ಷ್ಮೀನಾರಾಯಣಂ ವಂದೇ ತದ್ಭಕ್ತಪ್ರವರೋ ಹಿಯಃ ಶ್ರೀಮದಾನಂದತೀರ್ಥಾಖ್ಯೋ ಗುರುಸ್ತಂಚ ನಮಾಮ್ಯಹಂ. ಶ್ರೀ ಗುರುಭ್ಯೋ ನಮಃ. ಎಲ್ಲ ವೀಕ್ಷಕರು ವಿಚಾರಧಾರೆಗೆ ತುಂಬು ಹೃದಯದ ಸ್ವಾಗತ. ಇವತ್ತಿನ ನೀತಿ ಕಥೆಯಲ್ಲಿ ವಿಶೇಷವಾಗಿ ವೈವಸ್ವತ ಮನು, ವೈವಸ್ವತ ಮನುವಿನ ಜೀವನದಲ್ಲಿ ನಡೆದಂಥ ಒಂದು ವಿಶೇಷವಾದಂಥ ಒಂದು ಘಟನೆ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಈ ವೈವಸ್ವತ ಮನು ಯಾರು ಅಂತಂದರೆ ಹೆಚ್ಚಿನ ನಮಗೆಲ್ಲ ಮೂಲ ಪುರುಷ. ಅವನಿಂದಲೇ ನಮಗೆ ಮಾನವರು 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 ಅಂತ ಮನುವಿಂದೇ ಬಂದಿದ್ದು. ಅದನ್ನೇ ಇಂಗ್ಲೀಷಲ್ಲಿ ಮ್ಯಾನ್ ಮ್ಯಾನ್ ಅಂತ ಬಂದಿದ್ದು ಇಂಗ್ಲೀಷಲ್ಲೂ ಅದೇ ಅರ್ಥದಲ್ಲೇ ಬಂದಿದ್ದೆ. ಮೊದಲು ಸಾಕ್ಷಾತ್ ನಾರಾಯಣ, ಸರ್ವೋತ್ತಮನಾದಂಥ ಸರ್ವ ಸ್ವತಂತ್ರನಾದಂಥ ನಾರಾಯಣ. ನಾರಾಯಣನ ನಾಭಿ ಕಮಲದಲ್ಲಿ ಹುಟ್ಟಿದವನು ಚತುರ್ಮುಖ ಬ್ರಹ್ಮ, ಚತುರ್ಮುಖ ಬ್ರಹ್ಮದೇವರು. ಆ ಚತುರ್ಮುಖ ಬ್ರಹ್ಮದೇವರೇ ಸೃಷ್ಟಿಯನ್ನು ಪ್ರಾರಂಭ ಮಾಡಿದ್ದು. ಈ ಚತುರ್ಮುಖ ಬ್ರಹ್ಮದ ಸೃಷ್ಟಿಯಲ್ಲಿ ಸಪ್ತಋಷಿಗಳು ಹುಟ್ಟುತ್ತಾರೆ ಬ್ರಹ್ಮದೇವರ ಸಂಕಲ್ಪತೆ. ಅದಲ್ಲಿ ಮರೀಚಿ ಒಬ್ಬ. ಆ ಮರೀಚಿಯ ಪುತ್ರನೇ ಕಶ್ಯಪ. ಕಶ್ಯಪನ ಪುತ್ರ ವಿವಸ್ವತ. ವಿವಸ್ವತ ವಿವಸ್ವತ ಅಂದರೆ ಸೂರ್ಯನಿಗೆ ಒಂದು ಹೆಸರದು. ಅದಕ್ಕೆ ಈಗ ನಡೀತಿರೋದು ವೈವಸ್ವತ ಮನ್ವಂತರ. ಈಗ ನಡೀತಿರೋದು ವೈವಸ್ವತ ಮನ್ವಂತರ. ಈ ವಿವಸ್ವತನ ಪುತ್ರನೇ ಈ ಮನು. ನೋಡಿ, ನಾರಾಯಣ, ನಾರಾಯಣನ ಪುತ್ರ ಚತುರ್ಮುಖ ಬ್ರಹ್ಮ. ಚತುರ್ಮುಖ ಬ್ರಹ್ಮನಲ್ಲಿ ಸೃಷ್ಟಿಯಾದಂಥವನು ಮರೀಚಿ. ಮರೀಚಿಯ ಪುತ್ರನೇ ಕಶ್ಯಪ. ಕಶ್ಯಪರ ಪುತ್ರ ವೈವಸ್ವತ ಅಥವಾ ವಿವಸ್ವತ. ವಿವಸ್ವತನ ಪುತ್ರನೇ ಈ ಮನು. ಆ ಮನು ಕಥೆಯನ್ನು ಇಲ್ಲಿ ನಾವು ಚಿಂತನೆ ಮಾಡ್ತಾ ಇದ್ದೀವಿ. ಈ ಮನು ಬಹಳ ಶ್ರೇಷ್ಠ ಚಕ್ರವರ್ತಿ. ನಿಜವಾಗ್ಲೂ ಈ ಕಶ್ಯಪರ ತಂದೆ ಮರೀಚಿ, ಮರೀಚಿಯ ಪತ್ನಿ ಮಹಾತಪಸ್ವಿಯಾದಂಥ ಧರ್ಮಶೀಲೆ. ಆ ಧರ್ಮಶೀಲೆ ಯಮಧರ್ಮನ ಪುತ್ರಿ, ಅವತಾರ ಮಾಡ್ತಾಳೆ ಮುಂದೆ. ಒಟ್ಟಿನಲ್ಲಿ ಇಲ್ಲಿ ವೈವಸ್ವತ ಮನು ಒಂದು ದಿವಸ ತಾನು ವಿಶಾಲವಾದಂಥ ವಿಶಾಲ ಅರಣ್ಯ ಅಂತ ಅಲ್ಲಿ ವಾಸ ಮಾಡ್ತಿರ್ತಾನೆ. ಆ ಹೆಸರೇ ವಿಶಾಲ ಅರಣ್ಯ, ವಿಶಾಲವಾದಂಥ ಜಾಗ. ಅಲ್ಲಿ ಒಂದು ದಿವಸ ಚೀರ್ಣಿ ನದಿಗೆ ಹೋಗಿ ತಾನು ಅರ್ಘ್ಯ ಕೊಡ್ತಿರ್ತಾನೆ, ಸೂರ್ಯಾರ್ಘ್ಯ ಕೊಡ್ತಿರ್ತಾನೆ. ಚೀರ್ಣಿ ನದಿ ಬಹಳ ವಿಶೇಷವಾದಂಥ ನದಿ. ಅಲ್ಲಿ ಬಹಳ ಭಕ್ತಿಯಿಂದ ಸೂರ್ಯನಿಗೆ ಅರ್ಘ್ಯ ಕೊಡ್ತಿರ್ತಾನೆ.
ಅರ್ಘ್ಯ ಕೊಡ್ತಾ ಇರ್ತಿರುವಾಗ ಏನಾಗುತ್ತೆ, ಇವನು ಬೊಗಸೆಯಿಂದ ಚಿರಣಿಯಲ್ಲಿ ನೀರು ತಗೊಂಡಾಗ ಇನ್ನೇನು ಅರ್ಘ್ಯ ಕೊಡೋಕ್ಕೆ ನೀರನ್ನು ನಾವು ಹೇಳ್ತೀವಲ್ಲ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಆ ನೀರನ್ನು ಸೂರ್ಯನ ಅರ್ಘ್ಯ ಕೊಡೋಕ್ಕೆ ಹೋಗುವಾಗ ಆ ಬೊಗಸೆಯಲ್ಲಿ ಒಂದು ಸಣ್ಣ ಮೀನಿರುತ್ತೆ, ಚಿಕ್ಕ ಮೀನು ಕೂಕ್ಕೊಳ್ಳುತ್ತೆ, ಹೇ ರಾಜ, ಹೇ ರಾಜ, ನನ್ನನ್ನು ದಯವಿಟ್ಟು ನೀನು ಇಲ್ಲಿ ಕೆಳಗಡೆ ಬಿಡಬೇಡ, ನದಿಗೆ ಬಿಡಬೇಡ, ನದಿಯಲ್ಲಿ ಬಿಟ್ಟರೆ ದೊಡ್ಡ ದೊಡ್ಡ ಮೀನುಗಳು ನನ್ನನ್ನು ತಿಂದ್ಬಿಡುತ್ತೆ, ಇದಕ್ಕೆ ಮತ್ಸ್ಯ ನ್ಯಾಯ ಅಂತ. ದೊಡ್ಡ ಮೀನುಗಳು ಚಿಕ್ಕ ಮೀನುಗಳನ್ನು ನುಂಗ್ ಹಾಕ್ಬಿಡುತ್ತೆ. ಇಲ್ಲೂ ಅಷ್ಟೇ, ದೊಡ್ಡ ದೊಡ್ಡ ವ್ಯಕ್ತಿಗಳು ಬಲಿಷ್ಠವಾಗ್ಬಿಟ್ರೆ ಸಾಮಾನ್ಯ ವ್ಯಕ್ತಿಗಳನ್ನ ನುಂಗ್ ಹಾಕ್ಬಿಡ್ತಾರೆ, ಎರಡು ಸಿಲ್ದೇ ಇದ್ದ ಮಾಡಾಕ್ಬಿಡ್ತಾರೆ. ಇದು ಮತ್ಸ್ಯ ನ್ಯಾಯ ಅಂಥೇಳಿ. ಅದಕ್ಕೆ ಆ ಮೀನು ಕೇಳ್ಕೊಳತ್ತೆ, ನನ್ನನ್ನು ನದಿಗೆ ಹಾಕ್ಬೇಡ, ನಿನ್ನ ಕೈಗೆ ಬಂದಿದ್ದೀನಿ, ಹೇಳಿ ಕೇಳಿ ನೀನು ಚಕ್ರವರ್ತಿ, ನನ್ನನ್ನು ರಕ್ಷಣೆ ಮಾಡು, ನಾನು ನಿನ್ನ ಪ್ರಜೆ ಅಂತ ತಿಳ್ಕೊ ಅಂತ. ಕೈಯಲ್ಲಿ ನೋಡ್ತಾನೆ ಸಣ್ಣ ಮೀನು. ಸರಿ ಆಗಲಿ ಅಂತ ಹೇಳ್ಬಿಟ್ಟು ತಾನೇನು ಕಮಂಡಲು ತಂದಿದ್ನೋ ಅದರಲ್ಲಿ ಹಾಕ್ಕೊಂಡು ತನ್ನ ಕುಟೀರ ಕೊಟ್ಟೋಗ್ತಾನೆ ಮನು. ತೊಗೊಂಡು ಹೋಗ್ತಾನೆ, ತೊಗೊಂಡು ಹೋಗಿ ಅಲ್ಲಿ ಇಡ್ತಾನೆ, ಒಂದು ಜಾಗದಲ್ಲಿ ಇಡ್ತಾನೆ. ಅವನಿಗೆ ಸ್ವಲ್ಪ ಸಮಯ ಆದ ಕೂಡಲೇ ಕೂಗುತ್ತೆ ಮತ್ತೆ ಆ ಮೀನು, ಹೇ ರಾಜ, ಈ ನನಗೆ ಕಮಂಡಲು ತುಂಬ ಚಿಕ್ಕದಾಯಿತು, ನನ್ನ ಶರೀರ ಬೆಳೆದಿದೆ, ನನ್ನನ್ನು ಸ್ವಲ್ಪ ನೀ ವಿಸ್ತಾರವಾದಂಥ ಜಾಗಕ್ಕೆ ಹಾಕು ಅಂಥೇಳಿ ಕೂಕೊಳ್ಳುತ್ತೆ. ನೋಡ್ತಾನೆ, ದಪ್ಪಗಾಗ್ಬಿಟ್ಟಿದೆ. ಕಡೆಗೆ ಏನು ಮಾಡ್ತಾನೆ, ಇದರಿಂದ ಒಂದು ಮಣ್ಣಿನ ಪಾತ್ರೆಗೆ ಹಾಕ್ತಾನೆ. ಒಂದು ದೊಡ್ಡದು ಗೋಣಿ ಇರುತ್ತೆ, ಆ ಮಣ್ಣಿನ ಪಾತ್ರೆ ಒಳಗಡೆ ಅದನ್ನ ಇಡ್ತಾನೆ. ಅದಾಗ ಒಂದು ಸ್ವಲ್ಪ ಹೊತ್ತಿಗೆ ಸುಮಾರು ಗಂಟೆ ಕಾಲ ಆದ ಕೂಡಲೇ ಮತ್ತೆ ಕೂಕ್ಕೊಳ್ಳುತ್ತೆ, ಏ ರಾಜ, ಇದು ನಂಗೆ ಸಾಕಾಗಲ್ಲಪ್ಪ, ತುಂಬ ಚಿಕ್ಕದಾಯಿತು, ಏನಾದರೂ ಮಾಡಿ ಇನ್ನೂ ಸ್ವಲ್ಪ ವಿಶಾಲವಾದಂಥ ಜಾಗದಲ್ಲಿ ಹಾಕು ಅಂತ. ಇವನಿಗೆ ಮನುವಿಗೆ ಅದೊಂದು ಚಾಲೆಂಜ್ ಇಶ್ಯೂ ಆಗಿಬಿಡತ್ತೆ. ಅರೆ ಇದೇನಿದು, ಇದು ನನ್ನನ್ನು ಪರೀಕ್ಷೆ ಮಾಡ್ತಾ ಇದೆಯೋ ಏನೋ, ಏನು ಈ ಥರ ಆಗ್ತಾ ಇದೆ ಅಂದ್ಬಿಟ್ಟು ಅದನ್ನು ತೊಗೊಂಡೋಗಿ ಪಕ್ಕದಲ್ಲಿ ಇದ್ದಂಥ ಒಂದು ಬಾವಿಲಿ ಇಳಿಸ್ತಾನೆ. ಅದೇನಾಗುತ್ತೆ, ಸುಮಾರು ಸಮಯ ಆದ ಮೇಲೆ ಆ ಬಾವಿಯಿಂದ ಕೂಗ್ಬಿಡುತ್ತೆ, ಏ ರಾಜ, ನಾನಿಲ್ಲೂ ಆಗ್ತಾ ಇಲ್ಲ ನನ್ನ ಜಾಗ, ಈ ಬಾವಿ ತುಂಬ ಚಿಕ್ಕದಾಯಿತು ನನಗೆ ಅಂತ. ಬಾವಿ ಭರ್ತಿ ಆಗ್ಬಿಟ್ಟಿರುತ್ತೆ ಮೀನು, ಏನು ವಿಚಿತ್ರವಾಗಿ ಕಾಣಿಸುತ್ತೆ. ಆಗ ಮನುಗನ್ಸುತ್ತೆ, ಇದೇನು ಬಹಳ ವಿಶೇಷವಾದ್ದೇ ಇದು, ಯಾವುದೋ ದೇವತಾ ಶಕ್ತಿ ಇದು, ಮೀನುಗಳು ಇಷ್ಟಿಷ್ಟು ಬೇಗ ಇಷ್ಟು ದಪ್ಪ ಆಗೋಕ್ಕೆ ಸಾಧ್ಯ ಇಲ್ಲ ಅಂತ ತೊಗೊಂಡೋಗ ಅದನ್ನು ಸಮುದ್ರದಲ್ಲಿ ಬಿಡ್ತಾನೆ. ಏನು ಗಂಗೆ ತುಂಬಿರುತ್ತೆ ಸಮುದ್ರದಲ್ಲಿ, ಸಮುದ್ರದಲ್ಲಿ ಬಹಳ ಪ್ರಯತ್ನ ಪಟ್ಟು ಬಿಡ್ತಾನೆ. ಆ ಸಮುದ್ರದಲ್ಲಿ ಬಿಟ್ಟಾಗ ಅಲ್ಲೂ ಏನು ವಿಶಾಲವಾದಂಥ ಕಾಯ ಬೆಳೆದು ನಿಲ್ಲುತ್ತೆ, ಏನು ಬೃಹದಾಕಾರದಲ್ಲಿ, ಆಕಾಶವೇ ಕಾಣಲ್ವೇನೋ ಅನ್ನೋ ರೀತಿಯಲ್ಲಿ ಆ ಮತ್ಸ್ಯ, ಆ ಮೀನು ಪ್ರಕಟ ಆಗಿಬಿಡುತ್ತೆ. ಆಗ ಮನು ಚಕ್ರವರ್ತಿ ಕೈ ಮುಕ್ಕೊಂಡು ನಿಂತ್ಕೋತಾನೆ, ಪ್ರಾರ್ಥನೆ ಮಾಡ್ಕೋತಾನೆ, ನೀನು ಯಾವುದೋ ಒಂದು ಮಹಾನ್ ಶಕ್ತಿ, ನೀನು ಏನೋ ಲೀಲೆ ಮಾಡ್ತಾ ಇದ್ದೀ ಅಂಥೇಳಿ ಕೈ ಮುಕ್ಕೋತಾನೆ. ಅದಕ್ಕೆ ಯಾವಾಗಲೂ ಕೂಡ ವಿಧಿಗೆ ನಾವೆಲ್ಲ ತಲೆಬಾಗಬೇಕು, ನಾವೆಲ್ಲ ವಿಧಿಗೆ ಅಧೀನ.
ಕೆಲವು ಸಲ ಏನೋ ಕಾರ್ಯ ಮಾಡ್ತಿರ್ತೀವಿ, ಅದು ಯಶಸ್ಸು ಕಾಣಲ್ಲ, ಅಲ್ಲಿಗೆ ಅದು ವಿಧಿಯ ಸಂಕಲ್ಪ ಅಂತ ಸುಮ್ಮನೆ ಆಗ್ಬಿಡ್ಬೇಕು. ಇದು ನನಗೆ ಸೂಚನೆ ಕೊಡ್ತಾ ಇದೆ, ಇದು ಮಾಡಬೇಡ ಅಂತೇಳಿ ಕೆಲವಾರು ಗೋಚರ ಆಗುತ್ತೆ, ಅಂಥ ಕಾರ್ಯ ಮಾಡಕ್ಕೆ ಹೋಗ್ಬಾರ್ದು. ಯಾವುದನ್ನು ಮಾಡಬೇಕು ಅಂತ ದೈವಿ ಶಕ್ತಿ ಇರುತ್ತೋ ಹೊರಗಡೆ ಅದಕ್ಕೆ ಜಯ ಸಿಗುತ್ತೆ, ಒಳಗಡೆ ಪ್ರೇರಣೆ ಸಿಗುತ್ತೆ, ಹೊರಗಡೆ ಪ್ರೋತ್ಸಾಹ ಸಿಗುತ್ತೆ. ಒಳಗಡೆ ಪ್ರೇರಣೆ ಸಿಗುತ್ತೆ, ಮಾಡು ಮಾಡು ಅಂತ, ಹೊರಗಡೆ ಅದಕ್ಕೆ ಪ್ರೋತ್ಸಾಹ ಸಿಗುತ್ತೆ. ಇದು ನಿಜವಾಗ್ಲೂ ಕೂಡ ದೈವಿ ಆಜ್ಞೆ ಅಂತ ಭಾವಿಸಬೇಕು. ಹಾಗೆ ತದ್ವಿರುದ್ಧವಾಗೂ ನಡೆಯುತ್ತೆ. ಇದು ವಿಧಿಯ ಸಂಕಲ್ಪ ಅಂತ ಅದು ನಿಲ್ಲಿಸ್ಬಿಡ್ಬೇಕು. ಇದು ಜ್ಞಾನಿಗಳಿಗೆ ಆಗುವಂಥ ಗೋಚರವಾಗ್ಬಿಡುತ್ತೆ. ಹಾಗೆ ಪ್ರಾರ್ಥನೆ ಮಾಡ್ಕೋತಾನೆ. ಪ್ರಾರ್ಥನೆ ಮಾಡ್ಕೊಂಡಾಗ ಸಾಕ್ಷಾತ್ ನಾರಾಯಣ ಕಾಣಿಸ್ತಾನೆ. ಹೇ ಮನು, ನಾನು ಹಿಂಗೆ ದರ್ಶನ ಕೊಡೋಕ್ಕೋಸ್ಕರ ಅಂತ ಬಂದೆ, ನಿನಗೊಂದು ವಿಚಾರ ಹೇಳ್ತೀನಿ. ಏನು ಅಂತಂದರೆ, ಇನ್ನೊಂದು ವಾರದಲ್ಲಿ ಮಹಾಪ್ರಳಯ ಆಗ್ಬಿಡುತ್ತೆ, ಇಡೀ ಭೂಮಂಡಲ ಜಲಪ್ರಳಯ ಆಗ್ಬಿಡುತ್ತೆ, ಜಲದಿಂದ ಆವೃತ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇದರಲ್ಲಿ ಯಾರೂ ಉಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾರನ್ನ ನಾನು ಇಷ್ಟಪಡ್ತೀನೋ, ನನ್ನ ಇಚ್ಛೆ ಏನಿದೆಯೋ ಅವ್ರು ಮಾತ್ರ ಉಳ್ಕೋತಾರೆ. ಅದಲ್ಲಿ ನೀನು ಉಳ್ಕೋತೀಯ, ನಿನ್ನಿಂದ ಒಂದು ಕಾರ್ಯ ಆಗಬೇಕು. ಏನು ಅಂತಂದರೆ, ನೀನು ಇನ್ನೊಂದು ವಾರಕ್ಕೆ ಇಂಥ ಗಳಿಗೆಯಲ್ಲಿ ಸಪ್ತ ಋಷಿಗಳನ್ನು ಜೋಡಿಸ್ಕೊಂಡು ಮತ್ತು ಯಾವ್ಯಾವುದು ಕೃಷಿಗೆ ಬೇಕಾದಂಥ ಬಿತ್ತನೆಯ ಬೀಜಗಳಿದೆ ಅದನ್ನೆಲ್ಲ ಸಂಗ್ರಹ ಮಾಡಿಕೊಂಡು ಸಿದ್ಧವಾಗಿರು. ಯಾಕೆಂದರೆ ಪುನಃ ಸೃಷ್ಟಿ ಪ್ರಾರಂಭ ಆಗಬೇಕು, ಜ್ಞಾನ ನಶಿಸಿ ಹೋಗಬಾರ್ದು. ಭಗವಂತನಲ್ಲಿ ಒಂದು ವೈಶಿಷ್ಟ್ಯತೆ ಏನು ಅಂದರೆ, ಏನು ನಶಿಸಿ ಹೋದರೂ ಭಗವಂತ ಸುಮ್ಮನೆ ಇರ್ತಾನೆ, ಜ್ಞಾನ ನಶಿಸಕ್ಕೆ ಬಿಡಲ್ಲ. ಏನಾರು ಒಂದು ಕಾರಣದಿಂದ ಜ್ಞಾನವನ್ನು ಭಗವಂತ ಪ್ರಸಾರ ಮಾಡಿಸ್ತಾನೆ ಇರ್ತಾನೆ. ಈ ನಮ್ಮ ಕೆಲಸನೂ ಅಷ್ಟೇ, ಒಬ್ಬೊಬ್ಬರು ಒಂದೊಂದು ಕಾರ್ಯ ಕೊಡ್ತಾನೆ ಭಗವಂತ. ಹಾಗೆ ಭಗವಂತ ಹೇಳ್ತಾನೆ, ಆ ಎಲ್ಲ ಬಿತ್ತನೆಯ ಬೀಜಗಳನ್ನು ತಂದಿಟ್ಕೊಂಡು ಸಪ್ತ ಋಷಿಗಳನ್ನು, ವಿಶೇಷವಾಗಿ ಮಹಾಜ್ಞಾನಿಗಳಾದಂಥ ಸಪ್ತ ಋಷಿಗಳನ್ನು ನೀನಿಲ್ಲಿ ಕರೆ ತಂದುಕೊಂಡ್ರೆ ಮಹಾಪ್ರಳಯದಲ್ಲಿ ಎಲ್ಲ ಜಲಾವೃತ ಆದರೂ ಕೂಡ ಆ ಮಧ್ಯೆ ಒಂದು ನಾವೇ ಬರುತ್ತೆ, ಆ ನಾವೇ ನಿನ್ನ ಹತ್ತಿರಕ್ಕೆ ಬರುತ್ತೆ. ಅದರಲ್ಲಿ ಎಲ್ಲ ಬಿತ್ತನೆಗಳನ್ನು ಮುಂದಕ್ಕೆ ಸೃಷ್ಟಿಗೆ ಬೇಕಾದಂಥ ಪದಾರ್ಥಗಳನ್ನು ಇಟ್ಕೊಂಡು ಸಪ್ತಋಷಿಗಳನ್ನು ಕೂಡಿಸ್ಕೊಂಡು ನೀನು ಸಿದ್ಧವಾಗೋ. ಈ ಜಲಾವೃತ ಆದರೂ ಕೂಡ, ಇಷ್ಟು ರಭಸ ಇದ್ರೂ ಕೂಡ ಈ ನಾವೇನ ಹಿಮಾಲಯದ ತನಕ ನಾನು ತಗೊಂಡು ಹೋಗ್ತೀನಿ. ಆ ಹಿಮಾಲಯದಲ್ಲಿ ಏನಿದೆ ಒಂದು ನೋವು ಬಂಧನ ಏನಿದೆ, ಆ ನೋವು ಬಂಧನದಲ್ಲಿ ಅಲ್ಲಿ ನೀನು ಇಳಿದು ಅಲ್ಲಿಂದ ಮತ್ತೆ ಸೃಷ್ಟಿ ಕಾರ್ಯ ಪ್ರಾರಂಭ ಆಗುತ್ತೆ. ಅಲ್ಲಿ ನಿನಗೆ ಶಕ್ತಿಯನ್ನು ಸಾಮರ್ಥ್ಯವನ್ನು ನಾನು ಕೊಡ್ತೇನೆ. ಪುನರ್ ಜಗತ್ತಿನ ನಿರ್ಮಾಣ ನೀನು ಮೂಲ ಕಾರಣ ಆಗ್ತಿ, ನಿರ್ಮಾಣ ಆಗಬೇಕು ಅಂತ. ಅದಕ್ಕೆ ಮನು ಒಪ್ಕೊಳ್ತಾನೆ. ನೋಡಿ ಎಷ್ಟು ಸುಂದರವಾಗಿದೆ ಅಂತಂದರೆ, ಅದು ಮತ್ಸ್ಯಾವತಾರ, ಇದು ಭಗವಂತನ ಮತ್ಸ್ಯಾವತಾರ. ಕಡೆಗೆ ಮನು ಚಕ್ರವರ್ತಿ ಅದೇ ಘಳಿಗೆಗೆ ಸಪ್ತಋಷಿಗಳನ್ನೆಲ್ಲ ಹೋಗಿ ಪ್ರಾರ್ಥನೆ ಮಾಡಿಕೊಂಡು ಅವರ ಒಂದು ಸಲಹೆಯನ್ನು ತಗೊಂಡು ಭಗವಂತನ ಆಜ್ಞೆ ಅಂಥೇಳಿ ಮತ್ತು ಎಲ್ಲ ಯೋಷಧಿ ಬೀಜಗಳನ್ನೆಲ್ಲ ಸಿದ್ಧ ಮಾಡಿಕೊಂಡು ಮತ್ತೆ ಪುನರ್ಸೃಷ್ಟಿಗೆ ಬೇಕಾದಂಥ ಎಲ್ಲ ಪದಾರ್ಥಗಳನ್ನು ಸಿದ್ಧ ಮಾಡಿಕೊಂಡು ನಿರೀಕ್ಷೆ ಮಾಡ್ತಿರ್ತಾನೆ. ಏನೊಂದು ಮಳೆ ಬರುತ್ತೆ ಬರುತ್ತೆ ಬರುತ್ತೆ, ಇಡೀ ಭೂಮಂಡಲವೇ ಜಲಾವೃತ ಆಗ್ಬಿಡುತ್ತೆ. ಎಲ್ಲಿ ನೋಡಿದ್ರು ನೀರು, ಎಲ್ಲಿ ನೋಡಿದ್ರು ವಿಪರೀತ ಗಾಳಿ. ಮುಂದೆ ಆಗುವಂಥದ್ದು ಘಟನೆ ಅದೇನೆ. ಇದೆಲ್ಲ ಬೇಕಾದಷ್ಟು ನಡೆಯುತ್ತೆ, ಇದೆಲ್ಲ ನಾವು ಕೇಳ್ತೇವೆ. ಬೇರೆ ಇನ್ಯಾವುದೋ ಯಾವಾಗಲೂ ಮಹಾಪ್ರಳಯ ಅಂತ ಚಿಂತನೆ ಮಾಡದೆ ಹೋದ್ರು ನಮ್ಮ ಜೀವನ ಅಂತೂ ಅಂತ್ಯ ಆಗುತ್ತೋ? ನಮ್ಮ ಜೀವನ ಅಂತ್ಯ ಆದಮೇಲೆ ಈ ಜಗತ್ತು ಕಟ್ಕೊಂಡು ನಮ್ಗೇನಾಗಬೇಕಾಗಿದೆ? ಇದನ್ನ ಮನುಷ್ಯ ಚಿಂತನೆ ಮಾಡಬೇಕು. ಇದೆಲ್ಲ ಘಟನೆಗಳು ಯಾಕೆ ಬರುತ್ತೆ ಅಂದರೆ, ನೀನೇನೇ ಸಂಪತ್ತು ಇಟ್ಕೊಂಡ್ರು ಕೂಡ, ಎಷ್ಟೇ ಕೀರ್ತಿಯನ್ನು ಸಂಪಾದನೆ ಮಾಡಿಕೊಂಡ್ರು ಕೂಡ, ನಿನ್ನ ಶರೀರವನ್ನು ಎಷ್ಟೇ ಚೆನ್ನಾಗಿ ನೀನು ಸುರಕ್ಷಿತವಾಗಿ ಇಟ್ಕೊಂಡ್ರು ಕೂಡ ಅದರ ಅಂತ್ಯ ಅಂತೂ ಕಟ್ಟಿಟ್ಟದ ಬುತ್ತಿ ಅದು. ಸಮಾಜದ ಮುಂದೆ ಬರುವಂಥ ಪೀಳಿಗೆಗಳು ಬರ್ತಾ ಹೋಗ್ತಾರೆ, ನೀನಂತೂ ಬಿಟ್ಟು ಹೋಗ್ಬೇಕು. ನಿನ್ನ ಜೀವನದಲ್ಲಿ ಇದು ಮಹಾಪ್ರಳಯನೇ. ನಿನ್ನ ಜೀವನದಲ್ಲಿ ನಿನ್ನ ಶರೀರನ ಬಿಟ್ಟು ಹೋದ ಮೇಲೆ ನೀನು ಯಾವ್ದು ಇಟ್ಕೊಂಡು ಏನಾಗಬೇಕಾಗಿದೆ, ಅದಕ್ಕೆ ಸಿದ್ಧವಾಗಬೇಕು ಅನ್ನುವಂಥ ಸೂಚನೆ ಇದು. ಕಡೆಗೆ ಅವನು ಸಿದ್ಧವಾಗ್ತಾನೆ, ಆ ನಾವೇ ಬರುತ್ತೆ. ಬಹಳ ಶ್ರಮಪಟ್ಟು ಆ ನಾವೇ ಒಳಗಡೆ ಸಪ್ತಋಷಿಗಳು, ಇವನು ಪತ್ನಿ ಇಬ್ಬರು ಕೂಡ ಹತ್ಕೊಳ್ತಾರೆ. ಆ ಜಲಾವೃತ ಆದರೂ ಕೂಡ ಆ ನೋವು ಬಂಧನ ತನಕ, ಹಿಮಾಲಯದ ತನಕ ತೊಗೊಂಡು ಹೋಗುತ್ತೆ. ಆದರೂ ಮತ್ತೆ ಪುನರ್ಸೃಷ್ಟಿಯ ಪ್ರಾರಂಭ ಆಗುತ್ತೆ. ಹೀಗೆ ಮನುವಿಗೆ ಸಾಮಾನ್ಯವಾದಂಥ ಒಂದು ಮೀನು, ಸಾಮಾನ್ಯವಾಗಿ ಮೀನಿನ ಆಕಾರದಲ್ಲಿ ಕಂಡಂಥ ಭಗವಂತ ಇಷ್ಟು ದೊಡ್ಡ ಕಾರ್ಯವನ್ನು ಭಗವಂತ ಮಾಡಿಸ್ಬಿಡ್ತಾನೆ. ಇದರ್ಥ ಅವನ ಸಂಕಲ್ಪದಲ್ಲಿ ಏನೇನು ಬೇಕಾದ್ರೆ ನಡೆಯುತ್ತೆ. ಈಗ ನಾವು ಎಷ್ಟೋ ನಡೆಯುವಂಥ ಹೊರಗಡೆ ಈ ಪ್ರಪಂಚದಲ್ಲಿ ನಡೆಯುವಂಥ ಘಟನೆಗಳನ್ನ ಅನ್ಕೋತೀವಿ, ಇದು ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ ನಮಗೆ, ಯಾಕೆ ಹೀಗಾಯ್ತು, ಈಗ ಯಾರು ಪ್ರಶ್ನೆಗೆ ಉತ್ತರ ಕೊಡೋಕೆ ಸಾಧ್ಯ, ಹೀಗೆ ಯಾಕಾಯ್ತು ಅಂತ ಅವನಿಗೆ ಗೊತ್ತಿರುತ್ತಷ್ಟೇ ಹೊರತು ನಾವೇನು ಮಾಡಬಹುದು, ನಾವು ಎಷ್ಟು ಎಚ್ಚರ ವಹಿಸ್ಬೇಕು, ನಮ್ಮ ಸಂಕಲ್ಪಗಳು, ನಾವು ಮಾಡ್ತಿರುವಂಥ ಕಾರ್ಯವನ್ನು ಯಶಸ್ಸು ಮಾಡು ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ಸಾಧನೆಯ ಪಥವನ್ನು ಹಾಳು ಮಾಡ್ಕೋಬಾರ್ದು. ಸಾಧನೆಯನ್ನು ಮಾಡ್ತಾ ಹೋಗಬೇಕು. ಇದರಲ್ಲಿ ನಾವು ಕಂಗಾಲಾಗಬೇಕಾದ್ದಿಲ್ಲ. ಪ್ರಕೃತಿ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇರುತ್ತೆ ಅನ್ನೋಂಥ ಸೂಚನೆಯನ್ನು ಆಮೇಲೆ ವೈವಸ್ವತ ಮನುವಿಂದ ಅದ್ಭುತವಾದಂಥ ಒಂದು ಸೃಷ್ಟಿಯ ಪ್ರಾರಂಭ ಆಗುತ್ತೆ. ಸಮಾಜದ ಉತ್ಕೃಷ್ಟವಾದಂಥ ದೊಡ್ಡ ಸಮಾಜ ನಿರ್ಮಾಣ ಆಗುತ್ತೆ. ಆ ಸಮಾಜದ ಪರಂಪರೆಯಲ್ಲೇ ನಾವೆಲ್ಲ ಬಂದು ಲಕ್ಷಾಂತರ ವರ್ಷ ಆದಮೇಲೆ ಈಗ ಜೀವನ ನಡೆಸ್ತಾ ಇದ್ದೀವಿ. ಇದ್ರ ಮೂಲ ಆ ಕಥೆ ಅಂತೇಳಿ ಉಲ್ಲೇಖ ಮಾಡ್ತಾರೆ. ಶ್ರೀಕೃಷ್ಣ ಅರ್ಪಣಮಸ್ತು.